ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ನಮ್ಮ ಕೈಲಿವತ್ತು ಹಿಂದುಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್, ಅಂದ್ರೆ HAL.
ಹೌದು, HAL.
ಅವರಿಂದ ಬಂದಿರೋ ಒಂದು ಲೇಟೆಸ್ಟ್ ಜಾಬ್ ನೋಟಿಫಿಕೇಶನ್ ಇದೆ. ಜುಲೈ 17, 2025ರಂದು ಬಂದಿರೋದು.
ಹೌದು, HAL ಅಂದ್ರೆ ಗೊತ್ತೇ ಇದೆ, ನಮ್ಮ ದೇಶದ ಹೆಮ್ಮೆ ಅದು. ಒಂದು ಮಹಾರತ್ನ PSU, ಏರೋನಾಟಿಕ್ಸ್ನಲ್ಲಿ ತುಂಬಾ ದೊಡ್ಡ ಹೆಸರು.
ಖಂಡಿತ.
ಈ ನೋಟಿಫಿಕೇಶನ್ ಬಂದ್ಬಿಟ್ಟು ಅವರ ಹೆಲಿಕಾಪ್ಟರ್ ಡಿವಿಷನ್ಗೆ ತುಮಕೂರು ಮತ್ತೆ ಬೆಂಗಳೂರು ಯೂನಿಟ್ಗಳಿಗೆ ನೇಮಕಾತಿ ಮಾಡ್ಕೊಳ್ತಿದ್ದಾರೆ.
ಸರಿ ಸರಿ. ಅಂದ್ರೆ ಇದು ಬರೀ ಒಂದು ಜಾಬ್ ನೋಟಿಫಿಕೇಶನ್ ಅಂತ ನೋಡೋದಕ್ಕಿಂತ ಆಕ್ಚುಲಿ HAL ನಂತಹ ದೊಡ್ಡ ಕಂಪನಿ ಇದೆಯಲ್ಲ, ಅವರಿವಾಗ ಯಾವ ತರಹದ ಸ್ಕಿಲ್ಸ್ ಹುಡುಕ್ತಿದ್ದಾರೆ ಅನ್ನೋದಕ್ಕೆ ಒಂದು ಏನಂತಾರೆ ಸುಳಿವು ಕೊಡುತ್ತೆ.
ಹೌದು ಹೌದು.
ನಮ್ಮ ಇವತ್ತಿನ ಮಿಷನ್ ಏನು ಅಂದ್ರೆ ಈ ನೋಟಿಫಿಕೇಶನ್ನ ಮುಖ್ಯ ಪಾಯಿಂಟ್ಗಳನ್ನ ನೋಡೋದು, ಅದರ ಜೊತೆಗೆ ಅದರ ಒಳ ಅರ್ಥಗಳನ್ನು ಸ್ವಲ್ಪ ಡೀಪ್ ಆಗಿ ನೋಡೋಣ. ಶುರು ಮಾಡೋಣ ಅಲ್ವಾ?
ಖಂಡಿತ, ಶುರು ಮಾಡೋಣ. ಇದರಲ್ಲಿ ಮೇನ್ ಆಗಿ ನಾಲ್ಕು ಬೇರೆ ಬೇರೆ ಪೋಸ್ಟ್ಗಳಿವೆ. ಒಂದು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಇದು UR ಅಂದ್ರೆ ಅನ್ರಿಸರ್ವ್ಡ್. ಆಮೇಲೆ ಟೆಕ್ನಿಕಲ್ ಟ್ರೇಡ್ಸ್ಮ್ಯಾನ್, ಇದು UR. ಮೂರನೇದು ಅಸಿಸ್ಟೆಂಟ್ ಅಕೌಂಟ್ಸ್, ಇದು PWBD ಅಭ್ಯರ್ಥಿಗಳಿಗೆ, ಸ್ಪೆಸಿಫಿಕ್ ಆಗಿ ಶ್ರವಣ ದೋಷ ಇರೋರ್ಗೆ HI. ನಾಲ್ಕನೇದು ಸ್ಟೋರ್ಸ್ ಕ್ಲರಿಕಲ್ ಕಮರ್ಷಿಯಲ್ ಅಸಿಸ್ಟೆಂಟ್, ಇದು ಕೂಡ PWBD, ಆದ್ರೆ ದೃಷ್ಟಿದೋಷ ಇರೋರ್ಗೆ VI. ಎಲ್ಲದರಲ್ಲೂ ಒಂದೊಂದೇ ವೇಕೆನ್ಸಿ ಇರೋದು.
Admin, technical, accounts, clerical, almost ಎಲ್ಲಾ ತರದ ರೋಲ್ಸ್ ಕವರ್ ಆಗಿದೆಯಲ್ಲ. ವಯಸ್ಸು, ಏಜ್ ಲಿಮಿಟ್ ಬಗ್ಗೆ ಏನ್ ಹೇಳುತ್ತೆ ನೋಟಿಫಿಕೇಶನ್?
ಏಜ್ ಲಿಮಿಟ್ ಇದೆಯಲ್ಲ, ಅದು ಆಗಸ್ಟ್ 14, 2025ಕ್ಕೆ ಲೆಕ್ಕ ಹಾಕ್ತಾರೆ. ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಮತ್ತೆ ಟೆಕ್ನಿಕಲ್ ಟ್ರೇಡ್ಸ್ಮ್ಯಾನ್ಗೆ ಮ್ಯಾಕ್ಸಿಮಮ್ 50 ವರ್ಷ.
50, ಓ.
ಹೌದು. ಆದ್ರೆ ಅಸಿಸ್ಟೆಂಟ್ ಅಕೌಂಟ್ಸ್ ಮತ್ತೆ ಸ್ಟೋರ್ಸ್ ಕ್ಲೆರಿಕಲ್ಗೆ 35 ವರ್ಷ. ಮತ್ತೆ PWD ಕ್ಯಾಂಡಿಡೇಟ್ಸ್ಗೆ ರೂಲ್ಸ್ ಪ್ರಕಾರ ರಿಲ್ಯಾಕ್ಸೇಷನ್ ಇದ್ದೇ ಇರುತ್ತೆ, ಗೊತ್ತಲ್ವಾ?
ಹೌದು, ಅದು ಸಾಮಾನ್ಯವಾಗಿರುತ್ತೆ. ಎಷ್ಟು ವರ್ಷ ಕೊಡ್ತಾರೆ PWD ಅವರಿಗೆ?
ನಾರ್ಮಲಿ 10 ವರ್ಷ ಇರುತ್ತೆ. OBC ಆದ್ರೆ 13, SC ST ಆದ್ರೆ 15 ವರ್ಷಗಳ ತನಕ ಸಿಗಬಹುದು.
ಓಕೆ ಓಕೆ ಆದರೆ ನನಗೆ ಆ ಟೆಕ್ನಿಕಲ್ ಟ್ರೇಡ್ಸ್ಮೆನ್ ಪೋಸ್ಟ್ ಇದೆಯಲ್ಲ, ಅದರ ಕ್ವಾಲಿಫಿಕೇಶನ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ಸ್ತು. ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸರಿ, ಆದರೆ ಏರ್ ಫ್ರೇಮ್ ಸ್ಟ್ರಕ್ಚರ್ ಟ್ರೇಡ್ ಅಂತ ಸ್ಪೆಸಿಫಿಕ್ ಆಗಿ ಕೇಳಿದ್ದಾರೆ.
ಹೌದು.
ಮತ್ತು ಎಕ್ಸ್ ಸರ್ವಿಸ್ ಮೆನ್ಗೆ, ಅದರಲ್ಲೂ IAF, army, navy aviation ವಿಂಗ್ನವರಿಗೆ preference ಅಷ್ಟೇ ಅಲ್ಲ, ಅವರಿಗೆ ಏಜ್ ಲಿಮಿಟೇ ಇಲ್ವಂತೆ. ಮೆಡಿಕಲಿ ಫಿಟ್ ಇದ್ರೆ ಸಾಕು ಅಂತೆ. ಇದು ಸ್ವಲ್ಪ ಏನೋ ವಿಶೇಷ ಅಲ್ವಾ? ಇದ್ರ ಹಿಂದೆ ಏನಾದರೂ ಕಾರಣ ಇರ್ಬೋದಾ?
ಹೌದು, ಅದು ನಿಜವಾಗ್ಲೂ ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ನೋಡಿ, ಏರ್ ಫ್ರೇಮ್ ಸ್ಟ್ರಕ್ಚರ್ ಟ್ರೇಡ್ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಹೆಲಿಕಾಪ್ಟರ್ನ ಬೇಸಿಕ್ ಸ್ಟ್ರಕ್ಚರ್, ಅದರ ಬಾಡಿ ಫ್ರೇಮ್ ಇದೆಯಲ್ಲ, ಅದರ ಮೇಂಟೆನೆನ್ಸ್.
ಓ, ಹಾಗೆ.
ಇದು ಸೇಫ್ಟಿ ದೃಷ್ಟಿಯಿಂದ ತುಂಬಾ ಕ್ರಿಟಿಕಲ್. HALನ ಹೆಲಿಕಾಪ್ಟರ್ ಡಿವಿಷನ್ ನಿಮ್ಗೆ ಗೊತ್ತೇ ಇದೆ, ಧ್ರುವ್, LCH ನಂತಹ ಅಡ್ವಾನ್ಸ್ಡ್ ಹೆಲಿಕಾಪ್ಟರ್ಗಳನ್ನ ಮಾಡ್ತಾರೆ, ಮೇಂಟೈನ್ ಮಾಡ್ತಾರೆ. ಅದಕ್ಕೆ ಈ ತರವಾದ ಸ್ಪೆಸಿಫಿಕ್ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಇರೋರು, ಅದರಲ್ಲೂ ಮಿಲಿಟರಿ ಬ್ಯಾಕ್ಗ್ರೌಂಡ್ನಿಂದ ಬರೋ ಶಿಸ್ತಿನ ಜನರಿಗೆ ಬಹುಶಃ ಜಾಸ್ತಿ ಡಿಮ್ಯಾಂಡ್ ಇರುತ್ತೆ.
ಆ ಏಜ್ ಲಿಮಿಟ್ ಇಲ್ದಿರೋದು ಬಹುಶಃ ಅವರ ಆ ಅನುಭವಕ್ಕೆ ಕೊಡೋ ಒಂದು ಗೌರವ ಇರಬಹುದು. ಎಷ್ಟೇ ವಯಸ್ಸಾಗಿದ್ರೂ ಅವರ ಸ್ಕಿಲ್ ವ್ಯಾಲ್ಯೂಯೇಬಲ್ ಅಂತ.
ಓ, ಹಾಗಾದ್ರೆ ಆ ಅನುಭವಕ್ಕೆ ಅಷ್ಟು ಬೆಲೆ ಕೊಡ್ತಿದ್ದಾರೆ. ಸರಿ, ಈಗ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಪೋಸ್ಟ್ಗೆ ಬರೋಣ. ಅಲ್ಲಿ ಏನು ಎಕ್ಸ್ಪೆಕ್ಟೇಷನ್ಸ್?
ಆ ಪೋಸ್ಟ್ಗೆ HR ಅಂದ್ರೆ ಮಾನವ ಸಂಪನ್ಮೂಲ, ಲೇಬರ್ ವೆಲ್ಫೇರ್, ಇಂಡಸ್ಟ್ರಿಯಲ್ ರಿಲೇಷನ್ಸ್ ಈ ಫೀಲ್ಡ್ಗಳಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ಡಿಗ್ರಿ ಅಥವಾ ಡಿಪ್ಲೊಮಾ, ಅಂದ್ರೆ PG degree, diploma, MBA, MSWA ಈ ತರಹದ್ದು. ಅದರ ಜೊತೆಗೆ ಕನಿಷ್ಠ 2 ವರ್ಷದ ವರ್ಕ್ ಎಕ್ಸ್ಪೀರಿಯನ್ಸ್ ಬೇಕು. ಮತ್ತೆ ನಮ್ಮ ದೇಶದ ಲೇಬರ್ ಲಾಸ್ ಬಗ್ಗೆ ನಾಲೆಡ್ಜ್ ಇರಬೇಕು. ಮತ್ತೆ ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ಸ್ ಅಂದ್ರೆ MS office ಎಲ್ಲ ಗೊತ್ತಿರಬೇಕು.
ಅಂದ್ರೆ ಬರೀ ಡಿಗ್ರಿ ಅಲ್ಲ, ಪ್ರಾಕ್ಟಿಕಲ್ ನಾಲೆಜ್ ಕೂಡ ಮುಖ್ಯ ಅಲ್ಲಿ.
ಖಂಡಿತ.
ಸರಿ, ಇನ್ನು ಅಸಿಸ್ಟೆಂಟ್ ಅಕೌಂಟ್ಸ್, ಅದಕ್ಕೆ ಬಿಕಾಮ್ ಬೇಕು ಅಲ್ವಾ?
ಹೌದು.
ಮತ್ತೆ ಸ್ಟೋರ್ಸ್ ಕ್ಲರಿಕಲ್, ಇದಕ್ಕೆ ಎನಿ ಡಿಗ್ರಿ. ಈ ಪೋಸ್ಟ್ಗಳಿಗೂ ಏನೋ ಒಂದು ಎಕ್ಸ್ಟ್ರಾ ಕ್ವಾಲಿಫಿಕೇಶನ್ ಸೇರಿಸಿದಾರಲ್ಲ?
ಹೌದು, ಎರಡಕ್ಕೂ ಡಿಗ್ರಿ ಜೊತೆಗೆ ಮಿನಿಮಮ್ 3 ತಿಂಗಳ ಒಂದು ಪ್ರೊಫೆಷನಲ್ ಸರ್ಟಿಫಿಕೇಟ್ ಬೇಕು. ಅದು ಟೈಪಿಂಗು, ಸ್ಟೆನೋಗ್ರಾಫಿ ಅಥವಾ ಪಿಸಿ ಆಪರೇಷನ್ ಇದರಲ್ಲಿ ಯಾವ್ದಾದ್ರೂ ಒಂದ್ರಲ್ಲಿ. ಇದು ಏನ್ ತೋರ್ಸುತ್ತೆ ಅಂದ್ರೆ, ಇವತ್ತಿನ ಕಾಲದಲ್ಲಿ ಯಾವುದೇ ಆಫೀಸ್ ಕೆಲ್ಸಕ್ಕೆ ಕಂಪ್ಯೂಟರ್ ನಾಲೆಜ್ ಎಷ್ಟು ಬೇಸಿಕ್ ಆಗಿದೆ ಅನ್ನೋದನ್ನ ಒತ್ತಿ ಹೇಳುತ್ತೆ.
ಹೌದು, ಅದು ನಿಜ. ಸರಿ, ಸೆಲೆಕ್ಷನ್ ಪ್ರೋಸೆಸ್ ಹೇಗೆ? ಎಲ್ಲ ಪೋಸ್ಟ್ಗಳಿಗೂ ಒಂದೇ ತರನಾ?
ಇಲ್ಲ ಇಲ್ಲ, ಅಲ್ಲೂ ಡಿಫರೆನ್ಸ್ ಇದೆ. ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ಬರೀ ಇಂಟರ್ವ್ಯೂ ಮಾತ್ರ.
ಓ, ಬರೀ ಇಂಟರ್ವ್ಯೂ.
ಹೌದು. ಬಹುಶಃ ಅವರ ಲೀಡರ್ಶಿಪ್ ಕ್ವಾಲಿಟೀಸ್, ಅಡ್ಮಿನ್ ಸ್ಕಿಲ್ಸ್ನ ಡೈರೆಕ್ಟ್ ಆಗಿ ನೋಡಕ್ಕಿರ್ಬೋದು. ಆದ್ರೆ ಉಳಿದ ಮೂರು ಪೋಸ್ಟ್ಗಳು, ಟೆಕ್ನಿಕಲ್ ಟ್ರೇಡ್ಸ್ಮೆನ್, ಅಸಿಸ್ಟೆಂಟ್ ಅಕೌಂಟ್ಸ್ ಮತ್ತೆ ಸ್ಟೋರ್ಸ್ ಕ್ಲರಿಕಲ್, ಇವುಗಳಿಗೆ ರಿಟನ್ ಟೆಸ್ಟ್ ಇರುತ್ತೆ. ಇಲ್ಲಿ ಬಹುಶಃ ಸಬ್ಜೆಕ್ಟ್ ನಾಲೆಜ್, ಟೆಕ್ನಿಕಲ್ ಸ್ಕಿಲ್ಸ್ನ ಟೆಸ್ಟ್ ಮಾಡೋಕ್ ಫೋಕಸ್ ಇರ್ಬೋದು.
ಅಪ್ಲಿಕೇಶನ್ ಫೀಸ್ ಇದೆಯಾ?
ಇದೆ. ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ₹500, ಟೆಕ್ನಿಕಲ್ ಟ್ರೇಡ್ಸ್ಮ್ಯಾನ್ಗೆ ₹200. ಆದ್ರೆ SC, ST, PWBD candidates ಮತ್ತೆ HAL ಬೆಂಗಳೂರಿನಲ್ಲಿ ಮೊದಲು ಅಪ್ರೆಂಟಿಸ್ಶಿಪ್ ಮಾಡಿದವರು ಮತ್ತೆ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಇಂದ ಸ್ಪಾನ್ಸರ್ ಆದವರಿಗೆ ಫೀಸ್ ಎಲ್ಲ ಪೂರ್ತಿ ವಿನಾಯಿತಿ.
ಓಹ್, ಅದು ಒಳ್ಳೇದು. ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಒಳ್ಳೆ ಸ್ಟೆಪ್.
ಹೌದು, ನಿಜ.
ಅಪ್ಲೈ ಮಾಡೋಕೆ ಲಾಸ್ಟ್ ಡೇಟ್ ಆಗಸ್ಟ್ 16, 2025. ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ HAL website ನೋಡಬೇಕು ಅಂತ ಹೇಳಿದ್ದಾರೆ. www.hal-india.co.in ಅಲ್ವಾ?
ಹೌದು, ಅದೇ ವೆಬ್ಸೈಟ್. ಏನಾದ್ರೂ ಚೇಂಜಸ್, ಅಪ್ಡೇಟ್ಸ್ ಇದ್ರೂ ಅಲ್ಲೇ ಹಾಕ್ತಾರೆ ಅಂತ ಹೇಳಿದ್ದಾರೆ.
ಸರಿ, ಹಾಗಾದ್ರೆ ಈ ಎಲ್ಲ ಡೀಟೇಲ್ಸ್ನ ಒಟ್ಟಿಗೆ ನೋಡಿದ್ರೆ ಈ ಡೀಪ್ ಡೈವ್ನಿಂದ ನಮಗೆ ಮೇನ್ ಆಗಿ ಏನ್ ಗೊತ್ತಾಯ್ತು?
ಮೊದಲನೇದಾಗಿ, HALನಂತಹ ದೊಡ್ಡ ಸಂಸ್ಥೆ ಇದೆಯಲ್ಲ, ಅವರು ಬರೀ ಡಿಗ್ರಿಗಳನ್ನ ನೋಡಲ್ಲ, ಬದಲಿಗೆ ಸ್ಪೆಸಿಫಿಕ್ ಟೆಕ್ನಿಕಲ್ ನಾಲೆಜ್.
ಹೌದು, ಆ ಏರ್ ಫ್ರೇಮ್ ಸ್ಟ್ರಕ್ಚರ್ ತರಹದ್ದು.
ಕರೆಕ್ಟ್. ಅದರ ಜೊತೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್, ಅಡ್ಮಿನ್ ಕೆಲ್ಸಕ್ಕೆ ಬೇಕಾದ ಸೂಕ್ಷ್ಮತೆಗಳು ಮತ್ತೆ ಮಾಡರ್ನ್ ಆಫೀಸ್ ಸ್ಕಿಲ್ಸ್, ಅಂದ್ರೆ ಕಂಪ್ಯೂಟರ್ ನಾಲೆಜ್, ಇವೆಲ್ಲದರ ಒಂದು ಕಾಂಬಿನೇಷನ್ ನೋಡ್ತಾರೆ.
ಹೌದು. ಅದರ ಜೊತೆಗೆ ಎಕ್ಸ್ ಸರ್ವಿಸ್ ಮೆನ್ಗಳ ಅನುಭವಕ್ಕೆ ಅವರು ಕೊಡ್ತಿರೋ ಸ್ಪೆಷಲ್ ವ್ಯಾಲ್ಯೂ ಮತ್ತೆ PWD candidates ಇನ್ಕ್ಲೂಷನ್ಗೆ ಕೊಡ್ತಿರೋ ಪ್ರಾಮುಖ್ಯತೆ, ಇದೆಲ್ಲ ನೋಡಿದ್ರೆ ಕಂಪನಿಯ ಪ್ರಿಯಾರಿಟೀಸ್ ಬರೀ ಟೆಕ್ನಿಕಲ್ ಎಕ್ಸಲೆನ್ಸ್ ಅಷ್ಟೇ ಅಲ್ಲ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೂಡ ಇದೆ ಅನಿಸ್ತು.
ಖಂಡಿತವಾಗಿಯೂ. ಇದು ಬರೀ ಒಂದು ರಿಕ್ರೂಟ್ಮೆಂಟ್ ಪ್ರಾಸೆಸ್ ತರಹ ಕಾಣಲ್ಲ, ಸಂಸ್ಥೆಯ ವ್ಯಾಲ್ಯೂಸ್ ಕೂಡ ಇದರಲ್ಲಿ ಕಾಣುತ್ತೆ.
ನಿಜ. ಈ ನೋಟಿಫಿಕೇಶನ್ ನೋಡಿದ ಮೇಲೆ ನನ್ನ ತಲೆಯಲ್ಲಿ ಒಂದು ಯೋಚನೆ ಬರ್ತಾ ಇದೆ. ಈಗ HAL air frame ಸ್ಟ್ರಕ್ಚರ್ನಂತಹ ಸ್ಪೆಸಿಫಿಕ್ ಸ್ಕಿಲ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಿದೆ. ಹಾಗಾದ್ರೆ ಇಂಡಿಯಾದ ಏವಿಯೇಷನ್ ಇಂಡಸ್ಟ್ರಿಯ ಫ್ಯೂಚರ್ನ ಯೋಚನೆ ಮಾಡಿದ್ರೆ, ಮುಂದಿನ ಒಂದು 5-10 ವರ್ಷದಲ್ಲಿ ಬೇರೆ ಯಾವ ತರಹದ ಹೊಸ ಟೆಕ್ನಿಕಲ್ ಅಥವಾ ಡಿಜಿಟಲ್ ಸ್ಕಿಲ್ಸ್ ಈ ಫೀಲ್ಡ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ಬೋದು?
ಒಳ್ಳೆ ಪ್ರಶ್ನೆ.
ಬಹುಶಃ ಡ್ರೋನ್ ಟೆಕ್ನಾಲಜಿ ಇರಬಹುದಾ, ಅಥವಾ AI based maintenance, cyber security? ಏನಂತೀರ? ಇದನ್ನ ನಮ್ಮ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿ.
ಹೌದು, ಯೋಚನೆ ಮಾಡಬೇಕಾದ ವಿಷಯವೇ.